ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ವರ್ಗ ಸಮೀಕರಣ ಅಥವಾ quadratic equations ಅನ್ನೋ ಅಧ್ಯಾಯದಲ್ಲಿ ಸೂತ್ರದ ಸಹಾಯದಿಂದ ವರ್ಗ ಸಮೀಕರಣ ಬಿಡಿಸೋದನ್ನು ನೋಡೋಣ. By formula method ನಾವು ವರ್ಗ ಸಮೀಕರಣವನ್ನು ಹೇಗೆ ಸಾಲ್ವ್ ಮಾಡುವುದು ಎಂಬುದನ್ನು ನೋಡೋಣ. ಯಾವ ಸೂತ್ರ ಸೂತ್ರ ಹೇಗಿರುತ್ತೆ ನೋಡೋಣ. ಆ ಸೂತ್ರ ಯಾವುದಂದ್ರೆ x is equal to minus b plus or minus square root b square minus ನಾಲ್ಕು a c by two a ಅಂತ. ಇದೊಂದು ತುಂಬ ಪಾಪ್ಯುಲರ್ ಆಗಿರೋ ಸೂತ್ರ, ತುಂಬ ಇಂಪಾರ್ಟೆಂಟ್ ಆಗಿರೋ ಸೂತ್ರ. ಈಗ ಮೊದಲನೇದಾಗಿ ನಾನು ಈ ಒಂದು ವರ್ಗ ಸಮೀಕರಣ ಆದರ್ಶ ರೂಪದಲ್ಲಿ ಬರ್ಕೋತೇನೆ. ಆದರ್ಶ ರೂಪ, ಐಡಿಯಲ್ ಫಾರಮ್ ಅಂತಾರೆ. A x square plus b x plus c equals ಸೊನ್ನೆ. ಈಗ ಇಲ್ಲಿ ನೋಡೋದಾದರೆ ಈ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ ಇದೆ, ಅಂದರೆ ಇಲ್ಲಿ ಒಂದಿದೆ. ಇಲ್ಲಿ ಎಕ್ಸ್ನ ಸಹಗುಣಕ ಬಿ ಇದೆ, ಸಿ ಅಂದರೆ ಹನ್ನೆರಡು ಇದೆ, ಸ್ಥಿರಾಂಕ ಕಾನ್ಸ್ಟೆಂಟ್. ಈಗ ಎ ಬೆಲೆ ಒಂದಾಯಿತು, ಬಿ ಬೆಲೆ ಮೈನಸ್ ಏಳಾಗಿದೆ ಗಮನಿಸ್ಬೋದು, ಸಿ ಬೆಲೆ ಹನ್ನೆರಡಾಗಿದೆ. ಚಿಹ್ನೆ ಸಮೇತ ನೋಡಬೇಕು, ಹಾಗಾಗಿ ಇಲ್ಲಿ ಬರೀತೀನಿ ಎ is equal to ಒಂದು, B is equal to minus ಏಳು, ಸಿ is equal to ಹನ್ನೆರಡು ಆಗಿರೋದನ್ನು ಗಮನಿಸ್ಬೋದು. ಈಗ ನಾನು ಸೂತ್ರವನ್ನು ಇಲ್ಲಿ ತರ್ತೇನೆ. X is equal to minus b plus ಅಥವಾ minus square root b square minus ನಾಲ್ಕು ಎ ಸಿ ಬೈ ಎರಡು ಎ ಅನ್ನೋದನ್ನು ನೋಡ್ಬೋದು. ಈಗ ನಾವು ಎ ಬಿ ಸಿ ಬೆಲೆಗಳನ್ನು ಇದರಲ್ಲಿ ಆದೇಶಿಸೋಣ, ಸಬ್ಸ್ಟಿಟ್ಯೂಟ್ ಮಾಡೋಣ. ಏನಾಗುತ್ತೆ ನೋಡಿ, ಎಕ್ಸ್ is equal to ಸೂತ್ರದಲ್ಲಿರುವಂಥ ಮೈನಸನ್ನು ಮೊದಲನೇದಾಗಿ ಬರೀಬೇಕು. ನಂತರದಲ್ಲಿ ಬಿ ಅಂದರೆ ಏನು, ಮೈನಸ್ ಏಳಿದೆ, ಆ ಮೈನಸ್ ಏಳನ್ನು ಸಹ ಬರಿಬೇಕು, ಬ್ರಾಕೆಟ್ ಓಪನ್ ಮಾಡ್ಕೊಂಡು ಬರಿಬೇಕು. ಸೂತ್ರದಲ್ಲಿರೋ ಮೈನಸ್ ಮತ್ತು ಬಿ ಮೈನಸ್ ಏಳು, ಈ ಪ್ಲಸ್ ಅಥವಾ ಮೈನಸ್ ಹಾಗೆ ಬರಿತೀನಿ. ಸ್ಕ್ವೇರ್ ರೂಟ್ ಬಿ ಅಂದರೆ ಮೈನಸ್ ಏಳು, ಬಿ ಸ್ಕ್ವೇರ್ ಇದೆ ಹಾಗಾಗಿ ಮೈನಸ್ ಏಳು ಹೋಲ್ ಸ್ಕ್ವೇರ್, ಮತ್ತು ಮೈನಸ್ ನಾಲ್ಕರ ಜಾಗದಲ್ಲಿ ನಾಲ್ಕು, ಎ ಅಂದರೆ ಎ ಅಂದರೆ ಒಂದು, ಸಿ ಅಂದರೆ ಹನ್ನೆರಡು, ಗುಣಿಸ್ತೀನಿ, ನಾಲ್ಕು ಎ ಸಿ ಆಯಿತು. ಡಿವೈಡೆಡ್ ಬೈ ಎರಡು ಜಾಗದಲ್ಲಿ ಎರಡು, ಎ ಅಂದರೆ ಒಂದು. ಇನ್ನು ಇದನ್ನು ಸುಲಭಗೊಳಿಸ್ಕೊಂತ ಹೋಗೋಣ. X is equal to minus into minus plus ಏಳು plus or minus square root minus ಏಳು ಹೋಲ್ ಸ್ಕ್ವೇರ್ ಅಂದರೆ ಏನು, ಮೈನಸ್ ಏಳು ಇಂಟು ಮೈನಸ್ ಏಳು ಅಂತ ಅರ್ಥ. ಏಳನ್ನು ಮೈನಸ್ ಏಳನ್ನು ಎರಡು ಸತಿ ಗುಣಿಸಿದಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಏಳು ಏಳು ನಲ್ವತ್ತೊಂಬತ್ತು ಆಗುತ್ತೆ. ಹಾಗಾಗಿ ಮೈನಸ್ ಏಳು ಹೋಲ್ ಸ್ಕ್ವೇರ್ ಅಂದರೆ ನಲ್ವತ್ತೊಂಬತ್ತು.
ಮೈನಸ್ ಇಂಟು ಮತ್ತೆ ಮುಂದುವರೆದಾಗ ಮೈನಸ್ ಇಂಟು ಪ್ಲಸ್ ಮೈನಸ್ ಮತ್ತು ಮೈನಸ್ ಇಂಟು ಪ್ಲಸ್ ಮೈನಸ್. ನಾಲ್ಕು ಒಂದಲೇ ನಾಲ್ಕು, ಹನ್ನೆರಡು ನಾಲ್ಕಲೇ ಎಷ್ಟಾಯ್ತೆ? ನಾಲ್ಕು ಹನ್ನೆರಡು ಆಯಿತು, ಹನ್ನೆರಡು ನಾಲ್ಕಲೇ ನಲವತ್ತೆಂಟು, ಹನ್ನೆರಡು ನಾಲ್ಕಲೇ ನಲವತ್ತೆಂಟು. ಛೇದದಲ್ಲಿ ಎರಡು ಒಂದಲೇ ಎರಡು. ಇದನ್ನು ನಾವು ಇಲ್ಲಿ ಬರೆದಾಗ ಎಕ್ಸ್ is equal to ಏಳು ಹಾಗೆ ಬರೆದಿದ್ದೀನಿ, plus or minus square root ನಲವತ್ತೊಂಬತ್ತರಲ್ಲಿ ನಲವತ್ತೆಂಟನ್ನು ಕಳೆದಾಗ ಒಂದು ಬರುತ್ತೆ, ಡಿವೈಡೆಡ್ ಬೈ ಎರಡು ಹಾಗೆ ಬರೀತೀನಿ. ಈಗ ಎಕ್ಸ್ is equal to ಏಳು ಹಾಗೆ ಇದೆ, ಪ್ಲಸ್ ಆರ್ ಮೈನಸ್ ಒಂದನ ವರ್ಗಮೂಲ ಏನು? ಒಂದು, ಡಿವೈಡೆಡ್ ಬೈ ಎರಡು ಹಾಗೆ ಆಯಿತು. ಈಗ ಮುಂದುವರಿದು ನೋಡಿದಾಗ ಎಕ್ಸ್ is equal to ಎರಡು ಮೂಲಗಳು ಸಿಕ್ಕಿದೆ. ಈಗ ಏಳು ಪ್ಲಸ್ ಒಂದು ಬೈ ಎರಡು ಅಂತ ಒಂದು ಮೂಲ, ಮತ್ತೊಂದು ಏನು? ಏಳು ಮೈನಸ್ ಒಂದು, ಏಳು ಮೈನಸ್ ಒಂದು ಬೈ ಎರಡು, ಒಂದು ಏಳು ಪ್ಲಸ್ ಒಂದು ಬೈ ಎರಡು, ಇನ್ನೊಂದು ಏಳು ಮೈನಸ್ ಒಂದು ಬೈ ಎರಡು. ಇದನ್ನು ಸುಲಭಗೊಳಿಸ್ಬಿಡೋಣ. ಏಳು ಪ್ಲಸ್ ಒಂದು ಅಂದರೆ ಎಂಟು ಬೈ ಎರಡು, ಎಂಟು ಬೈ ಎರಡು ಅಂದರೆ ಎರಡರಿಂದ ಭಾಗಿಸಿದಾಗ ಎರಡು ಒಂದಲೇ ಎರಡು, ಎರಡು ನಾಲ್ಕಲೇ ಎಂಟು. ಹಾಗಾಗಿ ನಾಲ್ಕು ಬೈ ಒಂದು ಅಂದರೆ ಅರ್ಥ ಏನು ಅಂದರೆ ನಾಲ್ಕು ಅಂತ ಅರ್ಥ. ಎಕ್ಸ್ is equal to ನಾಲ್ಕು. ಇಲ್ಲಿ ನೋಡಿದಾಗ ಏಳು ಮೈನಸ್ ಒಂದು ಅಂದರೆ ಆರು ಡಿವೈಡೆಡ್ ಬೈ ಎರಡು. ಎಕ್ಸ್ is equal to ಆರು, ಎರಡೊಂದಲೇ ಎರಡು, ಎರಡು ಮೂರಲೇ ಆರು ಅಂದರೆ ಮೂರು ಬೈ ಒಂದು ಬಂದಿದೆ. ಮೂರು ಬೈ ಒಂದು ಛೇದದಲ್ಲಿ ಒಂದಿದ್ರು ಅಂಶದಲ್ಲಿರೋದನ್ನಷ್ಟೇ ಬರೀಬೇಕು. ಎಕ್ಸ್ is equal to ಮೂರಾಯಿತು. ಹಾಗಾಗಿ ಈ ಒಂದು ಸಮೀಕರಣ ಏನು ಕೊಟ್ಟಿದ್ರು, ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಹನ್ನೆರಡು is equal to ಸೊನ್ನೆ, ಇದನ್ನು ನಾವು ಫಾರ್ಮುಲಾ ಮೆಥಡಿಂದ ನಾವು ಸಾಲ್ವ್ ಮಾಡಿದಾಗ ನಮಗೆ ಎಕ್ಸ್ is equal to ನಾಲ್ಕು ಮತ್ತು ಎಕ್ಸ್ is equal to ಮೂರು ಅಂತ ಎರಡು ಸೊಲ್ಯೂಷನ್ಸ್ಗಳು ಸಿಕ್ಕಿದೆ, ಪರಿಹಾರಗಳು ಸಿಕ್ಕಿರೋದನ್ನು ನಾವು ಗಮನಿಸ್ಬೋದು. ಈಗ ನಾವು ಇನ್ನೊಂದು ಲೆಕ್ಕವನ್ನು ಮಾಡೋಣ. ಈಗ ನಾವು ಎರಡನೇ ಲೆಕ್ಕವನ್ನು ನೋಡೋಣ. ಎರಡನೇ ಲೆಕ್ಕ ಏನಿದೆ ಅಂದರೆ m square is equal to ಎರಡು ಪ್ಲಸ್ ಎರಡು ಎಂ ಇದೆ. ಇದು ಜನರಲ್ ಫಾರ್ಮ್ನಲ್ಲಿಲ್ಲ, ಸಾಮಾನ್ಯ ರೂಪದಲ್ಲಿಲ್ಲ. ಸಾಮಾನ್ಯ ರೂಪ ಏನಿದೆ? A x square plus b x plus c equals zero ರೂಪದಲ್ಲಿ ಇರಬೇಕು. ಆದರೆ ಇದು ಹಾಗಿಲ್ಲ. ನಾವು ಅದನ್ನು ಆ ರೂಪಕ್ಕೆ ಬದಲಾವಣೆ ಮಾಡ್ಕೊಳ್ಳೋಣ. ಹೇಗೆ ಅಂದರೆ ಎಮ್ ಸ್ಕ್ವೇರ್ ಈ ಮೈನಸ್ ಎರಡನ್ನ ಈಚೆ ತಂದರೆ ಮೈನಸ್ ಎರಡು ಆಯಿತು, ಪ್ಲಸ್ ಎರಡು ಈಚೆ ತಂದರೆ ಮೈನಸ್ ಎರಡು ಆಯಿತು, ಈ ಪ್ಲಸ್ ಎರಡು ಎಮ್ ಈಚೆ ತಂದರೆ ಮೈನಸ್ ಎರಡು ಎಮ್ ಆಯಿತು. ಇದಷ್ಟು ಈ ಕಡೆ ಬಂದಾಗ ಇಲ್ಲಿ ಸೊನ್ನೆ ಉಳೀತು. ಇದನ್ನು ಈ ರೀತಿಯಾಗಿ ಮಾರ್ಪಡಿಸ ಸ್ಥಳಾಂತರಿಸಿದ್ದೇನೆ. ಈಗ ಇದನ್ನು ಇನ್ನೊಂದು ಸ್ವಲ್ಪ ಇಂಟರ್ಚೇಂಜ್ ಮಾಡಿ ಬರೆಯೋಣ. ಎಮ್ ಸ್ಕ್ವೇರ್ ಆದಮೇಲೆ ಮೈನಸ್ ಎರಡು ಎಮ್ ಬರೀತೀನಿ, ಮೈನಸ್ ಎರಡು ಕಾನ್ಸ್ಟೆಂಟ್ನ ನಂತರದ ಬಂದು ಬರಿತೀನಿ. ಈಗ ಇದು A x square plus b x plus c ರೂಪದಲ್ಲಿರೋದನ್ನು ಗಮನಿಸ್ಬೋದು. ನೋಡಿ, A x square plus b x plus c ರೂಪದಲ್ಲಿ ಇದೆ.
ಇದು ಎಕ್ಸ್ ಇರೋ ಜಾಗದಲ್ಲಿ ಇಲ್ಲಿ ಎಂ ಇದೆ ಅಷ್ಟೇ. M square A M square plus B M plus C ರೂಪದಲ್ಲಿರೋದನ್ನು ಗಮನಿಸ್ಬೋದು. ಈಗ ನಾವು ಎ ಬಿ ಸಿ ಬೆಲೆಗಳನ್ನು ನೋಡಿದಾಗ ಎ ಬೆಲೆ ಏನಾಗಿದೆ ಅಂದರೆ ಒಂದು ಬಂದಿದೆ, ಬಿ ಬೆಲೆ ಏನಾಗಿದೆ, ಬಿ ಬೆಲೆ ಮೈನಸ್ ಎರಡು ಬಂದಿದೆ, ಸಿ ಬೆಲೆ ಏನಾಗಿದೆ, ಸಿ ಬೆಲೆ ಮೈನಸ್ ಎರಡು ಬಂದಿದೆ. ಈಗ ನಾವು ಸಮೀಕರಣ ಅಥವಾ ಸೂತ್ರವನ್ನು ಹಾಕೋಣ. X is equal to minus B plus or minus square root B square minus ನಾಲ್ಕು ಎ ಸಿ ಡಿವೈಡೆಡ್ ಬೈ ಎರಡು ಎ. ಈಗ ನಮಗೆ ಎ ಬಿ ಸಿ ಬೆಲೆಗಳು ಗೊತ್ತಿದೆ, ಅದನ್ನು ಇದರಲ್ಲಿ ಅಪ್ಲೈ ಮಾಡಿದರೆ ಆಯಿತು. ಮೈನಸ್ ಜಾಗದಲ್ಲಿ ಮೈನಸ್, ಸೂತ್ರದ ಮೈನಸ್, ನಂತರದಲ್ಲಿ ಬಿನ ಮೈನಸ್ ಎರಡು. ಇಲ್ಲಿ ಹುಷಾರಾಗಿರಬೇಕು, ಸೂತ್ರದ ಮೈನಸನ್ನು ಹಾಕಬೇಕು. Plus or minus square root minus ಎರಡು ಹೋಲ್ ಸ್ಕ್ವೇರ್, ಬಿ ಸ್ಕ್ವೇರ್ ಅಂದರೆ ಮೈನಸ್ ಎರಡು ಹೋಲ್ ಸ್ಕ್ವೇರ್ ಮೈನಸ್ ನಾಲ್ಕು, ಎ ಅಂದರೆ ಒಂದು, ಸಿ ಅಂದರೆ ಮೈನಸ್ ಎರಡು, ಎ ಅಂದರೆ ಒಂದು, ಸಿ ಅಂದರೆ ಮೈನಸ್ ಎರಡು ಬರೀತಾ ಇದ್ದೇನೆ, ಡಿವೈಡೆಡ್ ಬೈ ಎರಡು ಎ, ಎರಡು ಇಂಟು ಒಂದು. ಇದನ್ನು ನಾವು ಸುಲಭಗೊಳಿಸ್ಕೊಳ್ಳೋಣ. X square x is equal to minus into minus plus ಎರಡಾಯ್ತಿದು, plus ಅಥವಾ ಮೈನಸ್ ಸ್ಕ್ವೇರ್ ರೂಟ್. ಈ ಮೈನಸ್ ಎರಡು ಹೋಲ್ ಸ್ಕ್ವೇರ್ ಅಂದರೆ ಮೈನಸ್ ಎರಡು ಇಂಟು ಮೈನಸ್ ಎರಡು, ಮೈನಸ್ ಎರಡು ಇಂಟು ಮೈನಸ್ ಎರಡು ಅಂದರೆ ಅರ್ಥ ನಾಲ್ಕೇ ಆಗತ್ತೆ. ಇಲ್ಲಿ ಒಂದು ಗಮನಿಸಬೇಕಾಗಿರೋದಂದರೆ ಇಲ್ಲಿ ಮೈನಸ್, ಇಲ್ಲಿ ಸ್ಕ್ವೇರ್ ಬಂದಿರೋದ್ರಿಂದ ಇಲ್ಲಿ ಮೈನಸ್ ಇದ್ರೂ ಸಹ ಪ್ಲಸ್ ಇದ್ರೂ ಸಹ ಏನು ಬರುತ್ತೋ ಅದೇ ಉತ್ತರ ಬರೋದನ್ನು ನೋಡಬಹುದು ನಾವು. ಹಾಗಾಗಿ ನಾಲ್ಕು ಬಂದಿದೆ. ಈಗ ಮೈನಸ್ ನಾಲ್ಕು ಇಂಟು ಮೈನಸ್ ಎರಡು ಗುಣಿಸಿದಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗತ್ತೆ. ಹಾಗಾಗಿ ನಾಲ್ಕು ಒಂದಲೇ ನಾಲ್ಕು, ನಾಲ್ಕೆರಡಲೇ ಎಂಟು, ಪ್ಲಸ್ ಎಂಟಾಗಿ ಬರೀತೇನೆ. ಇಲ್ಲಿ ಡಿವೈಡೆಡ್ ಬೈ ಎರಡು ಒಂದಲೇ ಎರಡು. ಈಗ ಇನ್ನೂ ಮುಂದುವರೆದು ಸುಲಭಗೊಳಿಸ್ಕೊಳ್ಳೋಣ. ಎರಡು plus or minus square root ನಾಲ್ಕು ಪ್ಲಸ್ ಎರಡು ಅಂದರೆ ಹನ್ನೆರಡು ಬೈ ಎರಡನ್ನು ನೋಡ್ತೀವಿ. ಎಕ್ಸ್ is equal to ಎರಡನ್ನು ಹಾಗೆ ಬರಿತೀನಿ, ಪ್ಲಸ್ ಅಥವಾ ಮೈನಸ್. ಯಾವುದೇ ಕಾರಣಕ್ಕೂ ಮಕ್ಕಳು ಎರಡು ಎರಡು ಹೊಡೆಯೋಕ್ಕೆ ಹೋಗಬಾರ್ದು. ಈಗ ಇದನ್ನು ನಾವು ಕ್ಯಾನ್ಸಲ್ ಮಾಡಲಿಕ್ಕೆ ಹೊಡಿಲಿಕ್ಕೆ ಎಲ್ಲ ಬರಲ್ಲ. ಇದನ್ನು ಸುಲಭಗೊಳಿಸ್ಕೊಳ್ಳೋಣ. ಹೇಗೆ ಅಂದರೆ ನಾಲ್ಕು ಹನ್ನೆರಡನ್ನು ನಾವು ಹೇಗೆ ನಾವು ಅಪವರ್ತಿಸ್ಕೊಳ್ಳೋಣ ಅಂದರೆ ವಿಭಾಗಿಸ್ಕೊಳ್ಳೋಣ ಅಂದರೆ ಒಂದಾರಕ್ಕರೂ ವರ್ಗಮೂಲ ಸಿಗಬೇಕು. ಈಗ ಹನ್ನೆರಡನ್ನು ಆರೆರಡಲೆ ಅಂತ ಬರ್ಕೊಂಡ್ರೆ ಆರಕ್ಕೂ ಸಹ ಪೂರ್ಣ ವರ್ಗಮೂಲ ಸಿಗೋದಿಲ್ಲ, ಎರಡಕ್ಕೂ ಸಹ ಸಿಗೋದಿಲ್ಲ. ಹಾಗಾಗಿ ನಾನು ಹನ್ನೆರಡನ್ನ ನಾಲ್ಕು ಮೂರ್ಲೆ ಅಂತ ಬರ್ಕೊಂಡ್ರೆ ಅಟ್ಲೀಸ್ಟ್ ನಾಲ್ಕಕ್ಕಾರ ಸಿಗತ್ತೆ. ಹಾಗಾಗಿ ನಾಲ್ಕು ಮೂರ್ಲೆ ಅಂತ ಬರ್ಕೋತೇನೆ. ಈಗ ಮುಂದೇನಾಗತ್ತೆ ಅಂದರೆ ಎರಡು ಅಲ್ಲೇ ಇರತ್ತೆ, ಪ್ಲಸ್ ಆರ್ ಮೈನಸ್ ಈ ನಾಲ್ಕು ಎರಡಾಗಿ ಹೊರಗೆ ಬರುತ್ತೆ, ನಾಲ್ಕರ ವರ್ಗಮೂಲ ಎರಡು, ಮೂರು ಹಾಗೆ ಬರುತ್ತೆ, ಡಿವೈಡೆಡ್ ಬೈ ಎರಡು.
ಈಗೂ ಸಹ ಯಾವುದೇ ರೀತಿ ಕ್ಯಾನ್ಸಲ್ ಮಾಡೋಕ್ಕೆ ಅವಕಾಶ ಇಲ್ಲ. ಈಗ ಅಂಶವನ್ನು ಗಮನಿಸೋಣ. ನ್ಯೂಮರೇಟರ್ನಲ್ಲಿ ಈ ಎರಡೂ ಸಂಗತಿಗಳಲ್ಲಿ ಏನೋ ದ್ವಿಪದೋಕ್ತಿ ಇದು, ಇಲ್ಲೂ ಎರಡಿದೆ, ಇಲ್ಲೂ ಎರಡಿದೆ. ಆ ಎರಡನ್ನು ಹೊರಗೆ ತೆಗೆದಾಗ ಏನಾಗುತ್ತೆ? ಎರಡು ಒಂದ್ಲೆ ಎರಡಾಯಿತು, ಪ್ಲಸ್ ಆರ್ ಮೈನಸ್ ಈ ಎರಡು ಹೊರಗೆ ಬಂದಿದೆ, ಇನ್ನು ಉಳಿದಿದ್ದು ರೂಟ್ ಮೂರು ಉಳಿತು, ಡಿವೈಡೆಡ್ ಬೈ ಎರಡು. ಈಗ ನಾವು ಇದನ್ನು ಹೊಡಿಬೋದು, ಈ ಎರಡೊಂದ್ಲೆ ಎರಡೊಂದ್ಲೆ ಕ್ಯಾನ್ಸಲ್ ಮಾಡ್ಬೋದು. ಈಗ ಉಳಿದಿದ್ದು ಒಂದು ಪ್ಲಸ್ ಆರ್ ಮೈನಸ್ ರೂಟ್ ಮೂರಾಗಿ ಉಳಿತು. ಇದನ್ನು ಹೇಗೆ ಬರೆಯೋಣ ಅಂದರೆ ಎಕ್ಸ್ is equal to ಒಂದು ಪ್ಲಸ್ ರೂಟ್ ಮೂರು ಮತ್ತೊಂದು ಎಕ್ಸ್ is equal to ಒಂದು ಮೈನಸ್ ರೂಟ್ ಮೂರಾಗಿ ಬರಿಬೋದು. ಯಾವುದೇ ಒಂದು ವರ್ಗ ಸಮೀಕರಣಕ್ಕೆ ಎರಡು ಮೂಲಗಳು, ಎರಡು ರೂಟ್ಗಳು ಸಿಗೋದಾಗಿರೋದ್ರಿಂದ ಎರಡನ್ನು ಬರೀತಾ ಇದ್ದೀನಿ. ಒಂದು ಪ್ಲಸ್ ರೂಟ್ ಮೂರು, ಒಂದು ಮೈನಸ್ ರೂಟ್ ಮೂರು ಅನ್ನೋದು ಈ ಒಂದು ವರ್ಗ ಸಮೀಕರಣಕ್ಕೆ ಬಂದಿರುವಂತಹ ಮೂಲಗಳಾಗಿದೆ. ಈಗ ಮೂರನೇ ಲೆಕ್ಕವನ್ನು ಬಿಡಿಸ್ಬಿಡೋಣ. ಈಗ ಮೂರನೇ ಲೆಕ್ಕವನ್ನು ನೋಡೋಣ. ಕೊಟ್ಟಿರೋ ಲೆಕ್ಕ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡು is equal to zero ಇದೆ. ಇದು already A X square plus B X plus C ರೂಪದಲ್ಲಿ, C is equal to zero ರೂಪದಲ್ಲಿರೋದನ್ನು ನಾವು ನೋಡ್ತಾ ಇದ್ದೇವೆ. ಈಗ ಎ ಅಂದರೆ ಏನು? ಎಕ್ಸ್ ಸ್ಕ್ವೇರ್ನ ಸಹಗುಣಕ ಕೋಎಫಿಷಿಯಂಟ್ ಎ ಯಾವುದು? ಒಂದು. ಸೊ ಎಕ್ಸ್ನ ಸಹಗುಣಕ ಏನಿದೆ? ಮೈನಸ್ ನಾಲ್ಕಿದೆ. ಹಾಗಾಗಿ b is equal to minus ನಾಲ್ಕಾಯಿತು. B is equal to minus ನಾಲ್ಕು. C is equal to constant, C is equal to ಎರಡು ಬರ್ತಾ ಇದೆ. ಈಗ ನಾವು ಸಮೀಕರಣದ ಸೂತ್ರವನ್ನು ಹಾಕೋಣ. X is equal to minus b plus or minus square root b square minus four A C by two A. X is equal to ಈ ಮೈನಸ್ ಜಾಗದಲ್ಲಿ ಮೈನಸ್, ಸೂತ್ರದ ಮೈನಸ್ ಇದು, ನಂತರದಲ್ಲಿ ಬಿ ಯಗೂ ಸಹ ಮೈನಸ್ ನಾಲ್ಕಿದೆ, ಗಮನಿಸಬೇಕು. Plus or minus square root b square ಅಂದರೆ ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಮೈನಸ್ ನಾಲ್ಕು, ಎ ಅಂದರೆ ಒಂದು, ಸಿ ಅಂದರೆ ಎರಡು, ಎ ಅಂದರೆ ಒಂದು, ಸಿ ಅಂದರೆ ಎರಡು, divided by two into A ಅಂದರೆ ಒಂದು. ಇನ್ನೂ ಸುಲಭಗೊಳಿಸೋಣ ಇದನ್ನು. Minus into minus plus, plus ನಾಲ್ಕಾಯಿತು. Plus ಅಥವಾ ಮೈನಸ್ ಸ್ಕ್ವೇರ್ ರೂಟ್ ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಅಂದರೆ ಮೈನಸ್ ನಾಲ್ಕು ಇಂಟು ಮೈನಸ್ ನಾಲ್ಕು, ಮೈನಸ್ ನಾಲ್ಕು ಇಂಟು ಮೈನಸ್ ನಾಲ್ಕು ಅಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು. ಪ್ಲಸ್ ನಾಲ್ಕು ಹೋಲ್ ಸ್ಕ್ವೇರ್ ಅಂದರೂ ಹದಿನಾರು ಬರುತ್ತೆ, ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಅಂದರೂ ಹದಿನಾರು ಬರೋದನ್ನು ಗಮನಿಸ್ಬೋದು. ಹದಿನಾರು. ಈಗ ಇಲ್ಲಿ ಒಂದೇ ಮೈನಸ್ ಇದೆ, ನಾಲ್ಕು ಒಂದಲೇ ನಾಲ್ಕು, ನಾಲ್ಕೆರಡಲೆ ಎಂಟು, ಡಿವೈಡೆಡ್ ಬೈ ಎರಡಾಯಿತು. ಈಗ ಇದನ್ನು ಸುಲಭಗೊಳಿಸ್ಕೊಂಡ್ರೆ ನಾಲ್ಕು plus or minus square root ಹದಿನಾರರಲ್ಲಿ ಎಂಟನ್ನು ಕಳೆದಾಗ ಎಂಟೇ ಉತ್ತರವಾಗುತ್ತೆ, ಡಿವೈಡೆಡ್ ಬೈ ಎರಡು. ಈಗ ಇದನ್ನು ಇನ್ನೂ ಸುಲಭಗೊಳಿಸ್ಕೊಳ್ಳೋಣ. ಹೇಗೆ ಅಂದರೆ ಎಕ್ಸ್ is equal to ನಾಲ್ಕು ಪ್ಲಸ್ ಆರ್ ಮೈನಸ್ ನಾಲ್ಕು ಪ್ಲಸ್ ಆರ್ ಮೈನಸ್ ಈ ಎಂಟನ್ನು ಸ್ಕ್ವೇರ್ ರೂಟ್ ಎಂಟನ್ನು ನಾಲ್ಕೆರಡಲೆ ಎಂಟು ಅಂತ ಬರೀತೀನಿ, ಡಿವೈಡೆಡ್ ಬೈ ಎರಡು. ಯಾವ ಕಾರಣಕ್ಕಾದರೂ ಇಲ್ಲಿಂದ ಇಲ್ಲಿಗೆ ಭಾಗಿಸ್ಲಿಕ್ಕೆ ಹೋಗಬಾರ್ದು. ಈಗ ಎಕ್ಸ್ is equal to ನಾಲ್ಕು ಪ್ಲಸ್ ಆರ್ ಮೈನಸ್ ನಾಲ್ಕನ ವರ್ಗಮೂಲ ಎರಡು, ನಾಲ್ಕರ ವರ್ಗಮೂಲ ಎರಡಾಗಿದೆ, ಇನ್ನು ಉಳಿದಿದ್ದಿಲ್ಲಿ ಎರಡು, ಹಾಗಾಗಿ ಸ್ಕ್ವೇರ್ ರೂಟ್ ಎರಡಾಗಿ ಬರೆದಿದೆ, ಡಿವೈಡೆಡ್ ಬೈ ಎರಡು. ಎಕ್ಸ್ is equal to ಈಗ ಇಲ್ಲಿ ಎರಡೂ ಕಡೆ ಎರಡು ಇರೋದನ್ನು ಗಮನಿಸ್ಬೋದು. ಹಾಗಾಗಿ ಎರಡನ್ನ ಸಾಮಾನ್ಯ ಸಂಗತಿ ಹೊರಗೆ ತೆಗೆದಾಗ ಇಲ್ಲಿ ಎರಡೆರಡೇ ನಾಲ್ಕಾಯಿತು, ಪ್ಲಸ್ ಆರ್ ಮೈನಸ್ ಎರಡು ಹೊರಗಡೆ ಬಂದಿರೋದ್ರಿಂದ ರೂಟ್ ಟೂ ಉಳಿತು. ಬ್ರಾಕೆಟ್ ಕ್ಲೋಸ್ ಮಾಡ್ತಿದ್ದೀನಿ, ಡಿವೈಡೆಡ್ ಬೈ ಟು. ಈಗ ನಮಗೆ ಅವಕಾಶ ಇದೆ ಅಂಶದಲ್ಲಿರೋ ಎರಡು ಛೇದದಲ್ಲಿರೋದನ್ನು ಹೊಡೆದಾಕ್ಬೋದು. ಈಗ ಎಕ್ಸ್ is equal to ಎರಡು ಪ್ಲಸ್ ಆರ್ ಮೈನಸ್ ರೂಟ್ ಎರಡು ಆಯಿತು. ಈಗ ಉತ್ತರವನ್ನು ನಾವು ಬಿಡಿಸಿ ಬರೆಯೋಣ. ಒಂದು ಎಕ್ಸ್ is equal to ಎರಡು ಪ್ಲಸ್ ರೂಟ್ ಎರಡು ಕೊಡೋಣ, ಇನ್ನೊಂದು ಎಕ್ಸ್ is equal to ಎರಡು ಮೈನಸ್ ರೂಟ್ ಎರಡು ಅಂತ ಕೊಡೋಣ. ಆ ಒಂದು ವರ್ಗ ಸಮೀಕರಣಕ್ಕೆ ಎರಡು ಮೂಲಗಳು ಬರಲೇಬೇಕಾಗಿರೋದ್ರಿಂದ ಆ ಎರಡು ರೂಟ್ಗಳನ್ನು ನಾವು ಎರಡು ಪ್ಲಸ್ ರೂಟ್ ಎರಡು, ಎರಡು ಮೈನಸ್ ರೂಟ್ ಎರಡು ಅಂತ ಕೊಟ್ಟಿದ್ದೇನೆ. ಈ ಮೂಲಕ ವರ್ಗ ಸಮೀಕರಣವನ್ನು ಫಾರ್ಮುಲಾ ಮೆಥಡ್ ಸೂತ್ರದ ಸಹಾಯದಿಂದ ನಾನೀಗ ಬಿಡಿಸಿದ್ದೇನೆ. ಈಗ ನಾವು ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಹೇಗೆ ಬಿಡಿಸಬೇಕು ಅನ್ನೋದು ನೋಡಿದ್ವಿ. ಈಗ ನಾವು ಮೂರು ಲೆಕ್ಕಗಳನ್ನು ಮಾಡಿದ್ದೇವೆ. ವಿದ್ಯಾರ್ಥಿಗಳೇ, ಈ ಮೂರು ಲೆಕ್ಕಗಳನ್ನು ಮತ್ತೊಮ್ಮೆ ನೋಡಿ. ಇದೇ ರೀತಿಯ ಹಲವು ಲೆಕ್ಕಗಳನ್ನು ನೀವು ಮಾಡಿದ್ದಾದರೆ ಸುಲಭವಾಗಿ ಅಂಕಗಳನ್ನು ದಾಖಲಿಸ್ಬೋದು ಅಂತ ಆಶಿಸ್ತೇನೆ. ಧನ್ಯವಾದಗಳು.